CSK vs RCB ಚೆನ್ನೈ ವಿರುದ್ಧ RCB ಈ 5 ಚಾಲೆಂಜ್ ಗೆದ್ದರೆ ಪ್ಲೇ ಆಫ್ ಪಕ್ಕಾ. IPL ಟೂರ್ನಿಯ ಮಹಾಕದನದ ಕಾವು ಕ್ರಿಕೆಟ್ ಲೋಕದಲ್ಲಿ ಜೋರಾಗಿದೆ. ಚೆನ್ನೈ ವರ್ಸಸ್ ಬೆಂಗಳೂರು ನಡುವಿನ ಕದನ ಕುತೂಹಲ ಅಭಿಮಾನಿಗಳ ವಲಯದಲ್ಲಿ ತೀವ್ರಗೊಂಡಿದೆ. ಚೆನ್ನೈ ಎದುರು ಕಳಪೆ ರೆಕಾರ್ಡ್ ಹೊಂದಿರೋ RCBಗೆ ಸಾಮಾನ್ಯವಾಗಿ ಜಯ ಸಾಧಿಸೋದೇ ಸವಾಲಿನ ವಿಚಾರ. ಅದರಲ್ಲಿ ಮೇ 18ರಂದು ಭರ್ಜರಿ ಗೆಲುವನ್ನು ಸಾಧಿಸಬೇಕಿದೆ. ಜಯದ ಜೊತೆಗೆ ರನ್ ರೇಟ್ ಹೆಚ್ಚಿಸಿಕೊಂಡರೆ ಮಾತ್ರ ಪ್ಲೇ ಆಫ್ಗೆ ಹೋಗೋದು ಖಚಿತ. ಇದೆಲ್ಲ ಸಾಧ್ಯವಾಗಬೇಕೆಂದರೆ ಹಲವು ಸವಾಲುಗಳನ್ನು RCB ಮೆಟ್ಟಿ ನಿಲ್ಲಬೇಕಿದೆ. ಚಿನ್ನಸ್ವಾಮಿ ಮೈದಾನದಲ್ಲಿ toss deciding factor. RCB strength chasing. ಹೀಗಾಗಿ ಟಾಸ್ ಗೆದ್ದು ಚೇಸಿಂಗ್ ಆಯ್ಕೆ ಮಾಡಿಕೊಂಡರೆ ಅರ್ಧ ಪಂದ್ಯ ಗೆದ್ದಂತೆ. ವಿರಾಟ್ ಕೊಹ್ಲಿಯಂತಹ ಚೇಸ್ ಮಾಸ್ಟರ್, ದಿನೇಶ್ ಕಾರ್ತಿಕ್ರಂತಹ ಮ್ಯಾಚ್ ಫಿನಿಷರ್ ಇದ್ದಾಗ ಚಿನ್ನಸ್ವಾಮಿ ಮೈದಾನದಲ್ಲಿ ಚೇಸಿಂಗ್ RCBಗೆ ಮತ್ತಷ್ಟು ಸುಲಭವಾಗಲಿದೆ. ಚೆನ್ನೈ ತಂಡ ಮೊದಲು ಬ್ಯಾಟಿಂಗಿಳಿದರೆ ಕನಿಷ್ಠ 160ರಿಂದ 170 ರನ್ಗಳಿಗೆ CSK ತಂಡವನ್ನು ಕಟ್ಟಿಹಾಕಬೇಕಿದೆ. ಕಳಪೆ ಫಾರ್ಮ್ನಿಂದ ಹೊರಬಂದಿರುವ RCB ಬೌಲರ್ಸ್ಗಳು ಡೆಲ್ಲಿ ವಿರುದ್ಧ ಮಾಡಿದಂತೆ ಚೆನ್ನೈ ವಿರುದ್ಧವೂ ಸೂಪರ್ ಬೌಲಿಂಗ್ ಮಾಡಬೇಕಿದೆ. ಕನಿಷ್ಠ 160ರಿಂದ 170ರ ಒಳಗೆ CSKಯನ್ನು ಆಲ್ಔಟ್ ಮಾಡಿದ್ರೆ ವೇಗವಾಗಿ ಟಾರ್ಗೆಟ್ ಚೇಸ್ ಮಾಡಲು ಸಾಧ್ಯವಾಗುತ್ತೆ. ರನ್ ರೇಟ್ ಹೆಚ್ಚಿಸಿಕೊಳ್ಳಲು ಕೂಡ ಇದು ನೆರವಾಗುತ್ತೆ. CSK ನಾಯಕ ಋತುರಾಜ್ ಗಾಯಕ್ವಾಡ್ ಹಾಗೂ ಸ್ಫೋಟಕ ಬ್ಯಾಟರ್ ಶಿವಮ್ ದುಬೆಗೆ ಸೆಟಲ್ ಆಗಲು ಅವಕಾಶವನ್ನೇ ನೀಡಬಾರದು. ಈ ಇಬ್ಬರು ಸೆಟಲ್ ಆದರೆ ಸಿಕ್ಕಾಪಟ್ಟೆ ಡೇಂಜರಸ್. ಕೊನೆಯವರೆಗೂ ಕ್ರೀಸ್ ಕಚ್ಚಿ ನಿಲ್ತಾರೆ. ಚಿನ್ನಸ್ವಾಮಿಯಂತಹ ಚಿಕ್ಕ ಮೈದಾನದಲ್ಲಿ ಸುಲಭವಾಗಿ ರನ್ ಹೊಳೆಯನ್ನೇ ಹರಿಸುತ್ತಾರೆ. ಇವರಿಬ್ಬರನ್ನು ಬೇಗನೆ ಔಟ್ ಮಾಡಿದ್ರೆ RCB play of ಹಾದಿ ಸುಗಮವಾಗಲಿದೆ. RCB ತಂಡದ ಮುಂದೆ ಇದೀಗ ಹಲವು ಸವಾಲುಗಳಿವೆ. ಆ ಚಾಲೆಂಜ್ಗಳನ್ನು ರಾಯಲ್ ಚಾಲೆಂಜರ್ಸ್ ದಿಟ್ಟವಾಗಿ ಎದುರಿಸಿದ್ರೆ ಆರನೇ ಪಂದ್ಯದಲ್ಲೂ ಗೆಲುವು RCBಯದ್ದೇ ಆಗಲಿದೆ. ಅಪ್ಪಿ ತಪ್ಪಿ ಎಡವಿದ್ರೆ CSK ಗೆದ್ದು ಬೀಗಲಿದೆ. ಈ ರೀತಿ ಆದರೆ ಈ ಸೀಸನ್ನಲ್ಲೂ RCB fans cup ನಮ್ಮದಲ್ಲ ಎನ್ನಬೇಕಾಗುತ್ತದೆ. ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ಈ ಪಂದ್ಯವನ್ನು ಯಾರು ಗೆಲ್ಲಬಹುದೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.